2008 ಸೆಪ್ಟೆಂಬರ್ 29ರಂದು ಉತ್ತರ maharashtra ದ ಮುಂಬೈಯಿಂದ ಸುಮಾರು 200 ಕಿಲೋಮೀಟರ್ ದೂರದಲ್ಲಿರುವಂತಹ ಪಟ್ಟಣವಾದ ಮಾಲಿಂಗಾವ್ನಲ್ಲಿರುವಂತಹ ಮಸೀದಿಯ ಸಮೀಪ ನಿಲ್ಲಿಸಲಾಗಿದ್ದ ಸ್ಫೋಟಕ ತುಂಬಿದ್ದ ಮೋಟಾರು ಸೈಕಲ್ ಸ್ಫೋಟಗೊಂಡಿತ್ತು. ಸೊ ಇದರಿಂದ 6 ಮಂದಿ ಸಾವನ್ನಪ್ಪಿದ್ರು, 100ಕ್ಕೂ ಅಧಿಕ ಮಂದಿ ಗಾಯಗೊಂಡಿದ್ರು. ಇದೀಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಗೆ ತೀರ್ಪು ಪ್ರಕಟ ಆಗಿದೆ. ಸ್ಫೋಟ ನಡೆಸೋಕೆ ಸಂಚು ಮಾಡಿಲ್ಲ ಅಂತ ಮಾಡಿದ ಪುರಾವೆ ಇಲ್ಲ. ಆರೋಪಿಗಳ ವಿರುದ್ಧ UAPಗೆ ಸೊ ಇದಕ್ಕೆ ಸಂಬಂಧಪಟ್ಟಂತೆ ತನಿಖೆಯಲ್ಲಿ ಹಲವು ತಾಂತ್ರಿಕ ದೋಷ ಇದೆ ಅನ್ನೋದನ್ನು ಕೂಡ ಹೇಳಲಾಗ್ತಾ ಇದೆ. maharashtra ದ NIA ಕೋರ್ಟ್ನಿಂದ ಈ ತೀರ್ಪು ಪ್ರಕಟ ಆಗಿರೋದು. maharashtra ದ Malegaon ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಗೆ ಒಂದು ಮಹತ್ವದ ತೀರ್ಪು ಇಲ್ಲಿ ಪ್ರಕಟ ಆಗ್ತಾ ಇದೆ. ಸ್ಫೋಟ ನಡೆಸೋಕೆ ಸಂಚು ಮಾಡಿದ ಯಾವುದೇ ರೀತಿಯಾದಂಥ ಪುರಾವೆ ಇಲ್ಲ ಅನ್ನೋದನ್ನ ಇಲ್ಲಿ ತೀರ್ಪಿನಲ್ಲಿ ಹೇಳಲಾಗ್ತಾ ಇದೆ. ನೋಡಿ, ಅವತ್ತು 6 ಮಂದಿ ಸಾವನ್ನಪ್ಪಿದ್ರು, 100ಕ್ಕೂ ಅಧಿಕ ಮಂದಿ ಗಾಯಗೊಂಡಿದ್ರು. ಈ ಘಟನೆ ನಡೆದ ಅವಧಿ ವಿಶೇಷವಾಗಿ ಸೂಕ್ಷ್ಮವಾಗಿತ್ತು. ಹಿಂದೂ ಹಬ್ಬದ ನವರಾತ್ರಿಯ ಮುನ್ನಾ ದಿನ ಮತ್ತು ಪವಿತ್ರ ರಂಜಾನ್ ಮಾಸದ ಸಮಯದಲ್ಲಿ ಈ ದುಷ್ಕೃತ್ಯ ನಡೆದಿತ್ತು. maharashtra ದ Malegaon ಸ್ಫೋಟ ಪ್ರಕರಣ, Malegaon ಪ್ರಕರಣದ ಎಲ್ಲ 7 ಆರೋಪಿಗಳಿಗೂ ಖುಲಾಸೆ. ಬಿಜೆಪಿ ಸಂಸದೆ ಪ್ರಜ್ಞಾ ಸಿಂಗ್ ಠಾಕೂರ್ ನಿರ್ದೋಷಿ, ಕೋರ್ಟ್ ಮಹತ್ವದ ತೀರ್ಪು. maharashtra ದ Malegaon ಸ್ಫೋಟ ಪ್ರಕರಣದಲ್ಲಿ ಏನ್ 7 ಆರೋಪಿಗಳ ಹೆಸರು ಇತ್ತು ಎಲ್ಲರೂ ಕೂಡ ಖುಲಾಸೆ, ಆರೋಪಿಗಳು ಖುಲಾಸೆ ಅಂತ ಮಹತ್ವದ ತೀರ್ಪನ್ನು ಪ್ರಕಟಿಸಲಾಗಿದೆ. maharashtra ಭಯೋತ್ಪಾದನಾ ನಿಗ್ರಹ ದಳ ATS ಆರಂಭದಲ್ಲಿ ತನಿಖೆಯ ನೇತೃತ್ವ ವಹಿಸಿತ್ತು. ಮೋಟಾರು ಸೈಕಲ್ನ ಮಾಲೀಕತ್ವವನ್ನು ಪತ್ತೆ ಹಚ್ಚಿತ್ತು. ಹಿಂದೂ ಬಲಪಂಥೀಯ ಉಗ್ರಗಾಮಿ ಗುಂಪುಗಳು ಭಾಗಿಯಾಗಿದೆ ಅಂತ ಆರೋಪವನ್ನ ಮಾಡಲಾಗಿತ್ತು. ಇದರಲ್ಲಿ ಪ್ರಮುಖ ಆರೋಪಿಗಳು ಅಂತ ಕರೆಸಿಕೊಂಡಿದ್ದು, ವಿಚಾರಣೆಗೆ ಒಳಗಾಗಿದ್ದು ಮಾಜಿ ಬಿಜೆಪಿ ಸಂಸದೆ sadhvi pragya singh thakur ಮತ್ತು ಸೇನಾ ಅಧಿಕಾರಿ ಲೆಫ್ಟಿನೆಂಟ್ ಕರ್ನಲ್ ಪ್ರಸಾದ್ ಪುರೋಹಿತ್ ಸೇರಿದ್ರು ಅಂತ ಹೇಳಲಾಗ್ತಿತ್ತು.